ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my vlog. ಇವತ್ತು ಬಂದುಬಿಟ್ಟು 1:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಗುರುವಾರದ ವ್ಲಾಗ್ ಇದು. ಮಧ್ಯಾಹ್ನ 1:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಕೆಲಸನೇ ಆಗೋಯಿತು. ಸ್ವಲ್ಪ ಮನೆ ಕಿಚನೆಲ್ಲ ಕ್ಲೀನ್ ಮಾಡಿದೆ, ಅದಕ್ಕೆ ಆಗಲಿಲ್ಲ ಮಾರ್ನಿಂಗ್ ಇದ್ದಾನೆ. ನನ್ನ ಹಸ್ಬೆಂಡು ಊಟ ಮಾಡ್ಕೊಂಡು ಇವಾಗ ಮೈಸೂರಿಗೆ ಆರ್ಡರ್ ಇದೆ ಅಂತ ಹೇಳ್ಬಿಟ್ಟು ಹೋದರು. ಚಿನ್ನಮ್ಮ ಇನ್ನೂ ಮಲ್ಕೊಂಡಿದ್ದಾಳೆ ನೋಡಿ. ನೋಡಿ, ಚಿನ್ನಮ್ಮ ಇನ್ನೂ ಮಲ್ಕೊಂಡಿದ್ದಾಳೆ. ಇವತ್ತು ಅಡುಗೆಗೆ ಬದನೆಕಾಯಿನ ಸುಟ್ಬಿಟ್ಟು ಚಟ್ನಿ ಮಾಡಿದ್ದೆ. ಇವತ್ತು ಊಟ ಎಲ್ಲ ಮಾಡ್ಕೊಂಡು ಕೆಲಸನೂ ಆಯಿತು. ಸಂಜೆ ಕೆಲಸನೂ ಏನಿಲ್ಲ. ಅವರಲ್ಲೇ ಊಟ ಮಾಡ್ಕೊಬರ್ತಾರಂತ ನನ್ನ ಹಸ್ಬೆಂಡು. ಅದಕ್ಕೆ ಸ್ವಲ್ಪ ನೋಡಿ, ಇದು ಕಲೆಗಳೆಲ್ಲ ಕಮ್ಮಿ ಆಗ್ತಾ ಬರ್ತಾಯಿದೆ. ನಾನು ಏನು ಹಚ್ತಾ ಇದ್ದೀನಿ ಅಂತ ಹೇಳ್ತೀನಿ ನೋಡಿ ನಿಮಗೆ. ನೋಡಿ, ಇದು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಇದು ಗದ್ಗೆ ಅಂಗಡಿಲೆಲ್ಲ ಸಿಗತ್ತೆ. ಗದ್ಗೆ ಅಂಗಡಿ ಅಂತಂದರೆ ಅರಿಶಿನ ಕುಂಕುಮ ಎಲ್ಲ ಮಾರ್ತಾ ಇರ್ತಾರೆ ನೋಡಿ, ಆ ಅಂಗಡಿನಲ್ಲಿ ಸಿಗುತ್ತೆ. ಬ್ಯಾಂಗಲ್ ಶಾಪಲ್ಲೆಲ್ಲ ಕೇಳಿ ಸಿಗತ್ತೆ. ಸ್ವಲ್ಪ ಅದು ಮಣ್ಣಿಗೆ ನಾನು ಸ್ವಲ್ಪ ಮಾಮೂಲಿ ಟ್ಯಾಪ್ ವಾಟರ್ ಹಾಕಿದ್ದೀನಿ. ಟ್ಯಾಪ್ ವಾಟರ್ ಹಾಕಿ ಸ್ವಲ್ಪ ಹನಿ ಹಾಕಿದ್ದೀನಿ. ಹನಿ ಹಾಕಿದರೆ ಫೇಶಿಯಲ್, ಹನಿ ಹಾಕಿದರೆ ಫೇಸಲ್ಲಿರೋ ಚಿಕ್ಕ ಚಿಕ್ಕ ಕೂದಲಿರುತ್ತಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಸ್ವಲ್ಪ ಗ್ಲೋ ಬರುತ್ತೆ ಹನಿಯಿಂದ ಅಂತೇಳ್ಬಿಟ್ಟು ಸ್ವಲ್ಪ ಹನಿ, ಮಾಮೂಲಿ ಟ್ಯಾಪ್ ವಾಟರು, ಮುಲ್ತಾನಿ ಮಿಟ್ಟಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿ. ಇದು ಹಚ್ಚೋಕ್ಕೂ ಮುಂಚೆ ಚೆನ್ನಾಗಿ ವಾಶ್ ಮಾಡಿ ಫೇಸ್ನೆಲ್ಲ, ಆಯಿಲ್ ಏನೂ ಇಲ್ದಂಗೆ ನೋಡಿ, ಆಯಿಲ್ ಏನೂ ಇಲ್ಲ, ಆ ಥರ ವಾಶ್ ಮಾಡಿದ್ದೀನಿ. ಫುಲ್ಲು ವಾಶ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಸ್ವಲ್ಪ ಐಬ್ರೋ ಹತ್ರ ಎಲ್ಲ, ಐಬ್ರೋ ಏರಿಯಾದಲ್ಲೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಐಬ್ರೋಗೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ.
ಇದು ಡ್ರೈ ಸ್ಕಿನ್ ಇರೋರ್ಗಿನ್ನ ಆಯಿಲ್ ಸ್ಕಿನ್ ಇರೋರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಬೇಗ ಆಯಿಲ್ ಆಯಿಲ್ ಥರ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ ಫೇಸಲ್ಲಿ. ಹಚ್ಚಿದ ತಕ್ಷಣ ಹೋಗಬೇಕು ಅಂತಂದರೆ ಹೋಗಲ್ಲ ಅದು, ಹಾಗೆ ಹಚ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ಹಚ್ಚಿ ಒಂದೇ ಒಂದು ಮಂತು 2 ಮಂತು ಆ ಥರ ಹಚ್ತಾ ಇದ್ದರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮಗೆ. ಬಟ್ ಹಚ್ಚಿ ವಾಶ್ ಮಾಡಿದ ತಕ್ಷಣ ನಿಮಗೆ ಸ್ಮೂತ್ನೆಸ್ ಗೊತ್ತಾಗುತ್ತೆ ಅದು ಫೇಸಲ್ಲಿ. ನಾನು ಪಿಂಪಲ್ಸಿಗೆಲ್ಲ ಇದನ್ನೇ ಯೂಸ್ ಮಾಡ್ತಾ ಇರೋದು, ಬೇಗ ಕಮ್ಮಿ ಆಗ್ತಿದೆ ನನಗೆ ಪಿಂಪಲ್ಸು ಎಲ್ಲ. ನಾನು ಫುಲ್ ಅಪ್ಲೈ ಮಾಡಿದ್ದೀನಿ. ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತೆ ರಿಸಲ್ಟ್ ಅಂತ. ನೋಡಿ, ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಸ್ಮೂತ್ ಅನ್ನಿಸ್ತಿದೆ, ಕ್ಲಿಯರ್ ಅನ್ನಿಸ್ತಿದೆ ಫೇಸು.
ಸೋಪ್ ಏನೂ ಹಾಕಿಲ್ಲ, ಹಾಗೆ ನಾರ್ಮಲ್ ವಾಟರಲ್ಲಿ, ಟ್ಯಾಪ್ ವಾಟರಲ್ಲಿ ವಾಶ್ ಮಾಡ್ಕೊಂಬಂದಿದ್ದೀನಿ ಫೇಸ್ ಅಷ್ಟೇ. ಹೋಗೋದು ನೋಡೋಣ. ಕೈಗ ಬೋಲ್ತಿ ಅವನು.
ಇಲ್ಲೇ ಪೆಪ್ಸಿ ಇತ್ತು, ಸೇಲ್ ಹಾಕೋದು.
ಇಲ್ಲೇ ಮಾಡಿದೆ ಆರ್ಡ್ರು. ಹಾಂ,
ಎಲ್ಲ ಮಾಡಿದ್ವಿ.
ಗಾಂಧಿ ಬಜಾರ್.
ಆ ಆ ಆ ಆ ಆ.
ಹಬ್ಬದ ದಿನ ಕಾಲಿಡೋಕ್ಕಾಗಲ್ಲಲ್ಲ ಅಲ್ಲಿ, ಇಲ್ಲಿ ಅಷ್ಟು ರಶ್ ಇರ್ತದೆ.
ಹ್ಮ್. ಹಿಂಗೆ ಜಿಗಿದ್ಬಿಡು ಇಲ್ಲೆಲ್ಲ ಮಾಡ್ತೀನಿ ನೋಡಿ.
ಹಾಕಿದ್ರೆ ಇದಾಗುತ್ತೆ, ಆನ್ ಆಗುತ್ತೆ ದೀಪ.
ಹಾಂ, ಈ ಥರದ
ನೀರು ಹಾಕಿದ್ರೆ ಸಿಗುತ್ತೆ.
ಸಿಗುತ್ತೆ.
ಅದಕ್ಕೆ ಅಮ್ಮಂಗೆ ತಗೊಳೋಣ ಅಂತ ಕೇಳಿದೆ.
ಪಿಂಕಿ ಸ್ಟೋರಲ್ಲಿ ಸಿಗುತ್ತೆ.
ಹಾಂ,
ಪಿಂಕಿ ಸ್ಟೋರಲ್ಲಿ.
ಪಿಂಕಿ ಸ್ಟೋರಲ್ಲಿ ಸಿಗುತ್ತೆ ತಗ ನಿನಗೆ. ಎಲ್ಲ ಪಿಂಕಿ ಸ್ಟೋರಲ್ಲೇ ಸಿಗುತ್ತೆ. ಪಿಂಕಿ ಸ್ಟೋರಲ್ಲಿ ಏನಕ್ಕೆ ಸಿಗುತ್ತೆ ಹೇಳು? ಪಿಂಕಿ ಇರ್ತಾಳಲ್ಲ, ಅದಕ್ಕೆ ಸಿಗುತ್ತೆ ಪಿಂಕಿ ಸ್ಟೋರಲ್ಲಿ ಅಲ್ಲ? ಹಾಂ,
ಎಲ್ಲ ಸ್ಟೋರಲ್ಲೂ ಪಿಂಕಿ ಇರ್ತಾಳೇನು? ಪಿಂಕಿ ಸ್ಟೋರಲ್ಲಿ ಪಿಂಕಿ ಇರ್ತಾಳೆ.
ಹೊರಗಡೆ ಹೋಗಿದ್ದೆ, ಇವಾಗ ತಾನೇ ಬಂದೆ. ತುಂಬ ಖುಷಿ ಆಗ್ತಿದ್ದೆ. ಇಷ್ಟು ದಿನದಿಂದ ನಾನು ತುಂಬ ದಿನದಿಂದ ಅಂದ್ಕೊತಿದ್ದೆ ಬ್ರ್ಯಾಂಡೆಡ್ ಮೇಕಪ್ ಐಟಮ್ ತಗೋಬೇಕು ಅಂತ, ಹಾಗೇ ಇರಲಿಲ್ಲ. ಇವತ್ತು ತಗೊಂಡೆ ನೋಡಿ, ತೋರಿಸ್ತೀನಿ ನಿಮಗೆ. ಬ್ಯಾಗು ಅಷ್ಟೇ ಚೆನ್ನಾಗಿದೆ, ತುಂಬ ಕ್ವಾಲಿಟಿ. ಬ್ಯಾಗೂ ಅಷ್ಟೇ ಚೆನ್ನಾಗಿದೆ, ತುಂಬ quality, water washable, water proof.
ನೋಡಿ, ಕಾಂಪ್ಯಾಕ್ಟ್. ತುಂಬ ದಿನದಿಂದ ಆಸೆ ಇತ್ತು ಬ್ಲೂ ಹೆವೆನ್ದು ಪ್ರಾಡಕ್ಟ್ಸ್ ತಗೋಬೇಕು ಅಂತ. ಇದೇ ಫಸ್ಟ್ ನಾನು ಮೇಕಪ್ ಸೆಟ್ ಕಿಟ್ ತೊಗೊಂಡಿರೋದು. ಮುಂಚೆ ಎಲ್ಲ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಈ ಸಲ ತೊಗೊಂಡಿರೋದು ನೋಡಿ. ಬ್ಲೂ ಹೆವೆನ್ದು ಕಾಂಪ್ಯಾಕ್ಟು, ಕನ್ಸಿಲರು, ಇದನ್ನು ಬ್ಲೂ ಹೆವೆನ್ದೇ. ಮತ್ತು ಮ್ಯಾಟ್ ಫಿನಿಶಿಂಗ್ ಲಿಪ್ಸ್ಟಿಕ್ಕು ಮತ್ತು ಕಾಜಲು, ಇದು ಪ್ರೈಮರು ಬ್ಲೂ ಹೆವೆನ್ದೇ ಅದನ್ನು, ಕಾಜಲು ಮತ್ತು ಫೌಂಡೇಶನು. ಚಿನ್ನಮ್ಮಂಗೆ ತೊಗೊಂಡಿದ್ದು ನೈಲ್ ಪಾಲಿಶು. ತುಂಬ ದಿನದಿಂದ ತಗೋಬೇಕು ಅಂದ್ಕೊಂಡಿದ್ದು, ತಗೊಳಕ್ಕೆ ಆಗಿರಲಿಲ್ಲ. ಇವಾಗ ತಗೊಂಡೆ. ಎಲ್ಲ ಪೂರ್ತಿ ಎಲ್ಲ ಸೇರಿ ವಿತ್ ಬ್ಯಾಗನ್ನು ಎಲ್ಲ ಸೇರಿ 1500 ಏನೋ ಆಯಿತು ಸಮಥಿಂಗು. ಇವಾಗ ಟೈಮ್ ಆಗಿದೆ 8 ಗಂಟೆ ಆಗಿದೆ ಟೈಮು. ನನ್ನ ಹಸ್ಬೆಂಡ್ ಜಿಮ್ಮಿಗೆ ಹೋಗಿದ್ದಾರೆ. ನೋಡಿ, ಇದೇನು ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ, ನಾನು ಹೇಳಿರ್ತೀನಿ. ನೋಡಿ, ಇದು ಬಂದ್ಬಿಟ್ಟು ಸ್ಫಟಿಕ ಅಂತ ಹೇಳ್ಬಿಟ್ಟು ಸ್ಫಟಿಕದ ಕಲ್ಲು ಇದು. ಇದ್ರದ್ದು ಪೌಡರ್ ಸಮೇತ ಸಿಗತ್ತೆ. ಮತ್ತು ಇದನ್ನ ಇಂಗ್ಲೀಷಲ್ಲಿ ಆಲಮ್ ಅಂತ ಅಂತಾರೆ, ಪಿಟ್ಕಾರಿ ಅಂತಾರೆ ನೋಡಿ ಹಿಂದಿನಲ್ಲಿ, ಅದೇ ಇದು. ಇದ್ರ ಯೂಸ್ ತುಂಬ ಇದೆ. ಇದನ್ನು ನಾನು ಗಾಂಧಿ ಬಜಾರ್ಗೆ ಹೋಗಿದ್ನಲ್ಲ, ಇವಾಗ ತಗೊಬಂದೆ. ಇದು ಕೆಜಿಗೆ ಬರೀ 100 ರೂಪಾಯಿ ಅಷ್ಟೇ. ಇದು ಎಲ್ಲ ಗದ್ಗೆ ಅಂಗಡಿ ಇರುತ್ತೆ ನೋಡಿ. ಗದ್ಗೆ ಅಂಗಡಿ ಅಂತಂದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತಾರಲ್ಲ, ಆ ಅಂಗಡಿನಲ್ಲಿ ಸಿಗತ್ತೆ. ನೀವು ಕೇಳಿ ಸ್ಫಟಿಕ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಅವರು. ಪುಡಿನೂ ಸಿಗತ್ತೆ ಮತ್ತು ಕಲ್ಲು ಸಿಗತ್ತೆ. ನಾನು ಕಲ್ಲು ತೊಗೊಬಂದಿದ್ದೀನಿ, 1 ಕೆಜಿ ತೊಗೊಬಂದಿದ್ದೀನಿ. ಇದು ಮನೇಲಿ ಇಟ್ರೂ ಒಳ್ಳೆಯದು. ಮತ್ತು ಕೆಂಪು ಬಟ್ಟೆಲಿ ಕಟ್ಬಿಟ್ಟು ಅಂಗಡಿಲಾದರೂ ಆಯಿತು, ಗಾಡೀಲಿ ಎಲ್ಲ ಇಟ್ಟರೆ ವಾಸ್ತು ಏನೇ ಇದ್ದರೂ, ವಾಸ್ತುದು ದೋಷ ಏನೇ ಇದ್ದರೂ ಕಮ್ಮಿ ಆಗತ್ತೆ. ಮತ್ತು ಒಳ್ಳೆ ವ್ಯಾಪಾರ ಇದ್ದರೆ ವ್ಯಾಪಾರ ಚೆನ್ನಾಗಾಗತ್ತಂತೆ. ನಾನು ತುಂಬ ದಿನದಿಂದ ತರಬೇಕು ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಇವತ್ತು ಹೊರ್ಗಡೆ ಹೋಗಿದ್ನಲ್ಲ, ನೆನ್ಪಿಟ್ಕೊಂಡು ಹೋಗಿ ತೊಗೊಬಂದಿದ್ದು, ತರಲೇಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇದ್ರ ಸ್ಪೆಷಾಲಿಟಿ ಏನಂತಂದರೆ, ಅದು ಜಾಸ್ತಿ ಹೆಣ್ಮಕ್ಳಿಗೆ ಯೂಸ್ ಆಗೋದು ಅಂತಂದರೆ, ನೈಟು ಸ್ವಲ್ಪ ಮಾಮೂಲಿ ಟ್ಯಾಪ್ ವಾಟರಲ್ಲಿ ಸ್ವಲ್ಪ ನೆನೆ ಹಾಕಿ ಕಲ್ಲನ್ನೇ ಹೀಗೆ ಇಟ್ಬಿಡಿ. ಒಂದು ಬೌಲಲ್ಲಿ, ಚಿಕ್ಕ ಬೌಲಲ್ಲಿ ನೀರು ಹಾಕಿಬಿಟ್ಟು ಅದರೊಳಗಡೆ ಇಟ್ಟು ಬಿಡಿ. ಬೆಳಿಗ್ಗೆ ಎದ್ದು ಆ ಕಲ್ಲನ್ನು ತಗೊಂಡು ಈ ಥರ ನೋಡಿ, ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸು, ಪಿಂಪಲ್ಸು, ರಿಂಕಲ್ಸು ಎಲ್ಲ ಇರುತ್ತೋ ಅಲ್ಲೆಲ್ಲ ಮಸಾಜ್ ಮಾಡಿ.
ಮಾಡಿದ ತಕ್ಷಣ ಹೋಗುತ್ತೆ ಅಂತ ಅಲ್ಲ, ರಿಸಲ್ಟ್ ಬರಬೇಕು ಅಂದರೆ ಸ್ವಲ್ಪ ದಿನ ಆಗಬೇಕು. ಕಂಟಿನ್ಯೂ ಮಾಡಿ. ಹಾಗೆಯೇ 1 ಮಂತ್ ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಮತ್ತು ಅಂಡರ್ ಆರ್ಮ್ಸಿಗೆ ಎಲ್ಲ ಯೂಸ್ ಮಾಡ್ತಾರೆ. ಇದು ತುಂಬ ಸ್ಮೆಲ್ ಬರ್ತಾ ಇರತ್ತೆ, ಮತ್ತು darksprt ಜಾಸ್ತಿ ಇರತ್ತೆ. ಅಂಡರ್ ಆರ್ಮ್ಸಲ್ಲಿ ಇದು ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಿರುತ್ತೆ ನೋಡು, ಅದಕ್ಕೂ ಕೂಡ ಯೂಸ್ ಆಗುತ್ತೆ. ನೀರಿನಲ್ಲಿ ನೆನೆ ಹಾಕ್ಬಿಟ್ಟು ಫುಲ್ ಸ್ನಾನ ಆದಮೇಲೆ ಸ್ವಲ್ಪ ಬಾಡಿ ವಾಶ್ ಅಂಡರ್ ಆರ್ಮ್ಗೆ ಸ್ವಲ್ಪ ಮಸಾಜ್ ಮಾಡಿ, ಅದು ಸಮೇತ ಕಮ್ಮಿ ಆಗತ್ತೆ. ಯೂಸ್ ಮಾಡಿಬಿಟ್ಟು ನೋಡಿ ನನಗೆ ಹೇಳಿ ಅಂತ. ನಾನು ಇವಾಗ ತೊಗೊಬಂದು, ತುಂಬ ಜನ ಹೇಳ್ತಾಯಿದ್ರು ನನಗೆ, ಬಟ್ ನಾನು ತೊಗೊಂಬಂದಿರಲಿಲ್ಲ, ಅದಕ್ಕೆ ಅಂತ ತೊಗೊಬಂದಿದ್ದೀನಿ ಇವಾಗ. ನಾನು ನನ್ನ ಹಸ್ಬೆಂಡ್ಗೆ ಕೆಂಪು ಬಟ್ಟೆನಲ್ಲಿ ಕಟ್ಬಿಟ್ಟು ಗಾಡಿಯಲ್ಲಿ ಹಾಕಿ ಅಂತ ಕೊಟ್ಟು ಕಳಿಸ್ತೀನಿ ನೋಡಿ. ಮನೇಲೂ ಕೂಡ ಇಡ್ತೀನಿ, ಮೇಲ್ಗಡೆ ಅಲ್ಲಿ ಬುಕ್ ಇಟ್ಟಿದ್ದೀನಲ್ಲ ಅಲ್ಲಿ ಇಡ್ತೀನಿ ನೋಡಿ. ನಾನು ನಿಮಗೂ ತೋರಿಸೋಣ ಅಂತ ನೋಡಿದೆ. ಪೌಡರ್ ಕೂಡ ಸಿಗುತ್ತೆ ಅದು ನೋಡಿ ಚಿನ್ನಮ್ಮ. ನೀವು ತಗೋಬೇಕಾದ್ರೆ ಕೇಳಿ ಅವ್ರನ್ನ. ಇದು ಎರಡು ಥರ ಬರುತ್ತೆ, ಮುಖಕ್ಕೆ ಹಚ್ಚೋದು ಬರುತ್ತೆ. ಮುಖಕ್ಕೆ ಹಚ್ಚೋದು ಬೇಕು ಅಂತ ಹೇಳಿ ಮುಖಕ್ಕೆ ಫೇಸಿಗೆಲ್ಲ ಯೂಸ್ ಮಾಡ್ತಾರಲ್ಲ ಅದನ್ನು ಕೊಡಿ ಅಂತೇಳಿ. ಮತ್ತು ಇನ್ನೊಂದು ಅಂತಂದರೆ ನೀರಿಗೆ ಹಾಕೋದು ಬರುತ್ತೆ, ಅದು ಫಿಲ್ಟರ್ ಮಾಡುತ್ತೆ ನೀರನ್ನ. ಅದನ್ನು ಯೂಸ್ ಮಾಡಬಾರ್ದು ಮುಖಕ್ಕೆಲ್ಲ, ಅದು ತುಂಬ ಹಾರ್ಡ್ ಇದಿರುತ್ತೆ. ಅದೇ ಬೇರೆ ಇದೇ ಬೇರೆ. ಅದು ಬಂದ್ಬಿಟ್ಟು ಫುಲ್ಲು ಬ್ಲ್ಯಾಕ್ ವಾಟರ್ ಇರುತ್ತೆ ನೋಡಿ ಅದು. ಇಲ್ಲ ಅಂತಂದರೆ ತುಂಬ ಗಲೀಜಿರೋ ಟ್ಯಾಪ್ ಇದು ಸಂಪಲ್ಲಿ ಎಲ್ಲ ಹಾಕ್ತಾರೆ. ಅದನ್ನ ಸಂಪಲ್ಲಿ ಹಾಕಿಬಿಟ್ಬಿಟ್ರೆ ಫುಲ್ಲು ಏನಿಲ್ಲ ಅಂತಂದರೆ ಒಂದು 2-3 ಗಂಟೇಲಿ ನೀರೆಲ್ಲ ಫುಲ್ ಕೆಳಗಡೆ ಗಲೀಜೆಲ್ಲ ಕೆಳಗಡೆ ತಳದಲ್ಲಿರುತ್ತೆ, ಮೇಲ್ಗಡೆ ಎಲ್ಲ ಫುಲ್ಲು ಚೆನ್ನಾಗಿರೋ ನೀರು ಇದಾಗಿರುತ್ತೆ, ಬೆಳ್ಳಗೆ ಕಾಣಿಸುತ್ತೆ ನಿಮಗೆ ರಿಸಲ್ಟ್ ಅದರಲ್ಲಿ. ಅದೇ ಬೇರೆ ಇದೇ ಬೇರೆ. ಅದು ನೀರಿಗೆ ಹಾಕೋದದು, ಇದು ಫೇಸ್ಗೆ ಎಲ್ಲ ಯೂಸ್ ಮಾಡೋದು. ಇದು ನೀವು ಜಾಸ್ತಿ ಇದರಲ್ಲಿ ಮೆನ್ಸ್ ಸಲೂನಲ್ಲೆಲ್ಲ ನೋಡಿರ್ತೀರ ನೀವು, ಮೆನ್ಸ್ ಫುಲ್ಲು ಶೇವೆಲ್ಲ ಆದಮೇಲೆ ಮುಖಕ್ಕೆಲ್ಲ ಮಸಾಜ್ ಮಾಡ್ತಾರೆ ನೋಡಿ, ಅದೇ ಇದು. ಅಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಸಲೂನಲ್ಲಿ, ಶೇವ್ ಆಗಿದ ತಕ್ಷಣ ಯೂಸ್ ಮಾಡ್ತಾರೆ. ಅದೇ ಸ್ಫಟಿಕನೇ ಇದು ನೋಡಿ, ಸೇಮ್ ವೈಟ್ ಕಲ್ಲದು ಅಷ್ಟೇ ನೋಡಿ. ನಾನಿಲ್ಲ ಹಸ್ಬೆಂಡು
ಏಯ್, ನೀನು ಇದೆಲ್ಲ ಮಾಡಬೇಡ, ಸುಮ್ಮನಿರು.
ಫೇಶಿಯಲ್ ಎಲ್ಲ ಮಾಡ್ಕೊಂಡು ಫೇಶಿಯಲ್ ಮಾಡಿದ್ದೀನಿ. ಫೇಸ್ ಪ್ಯಾಕ್ ನೋಡಿ, ಫೇಸ್ ಪ್ಯಾಕ್.
ಏಯ್, ಸುಮ್ಮನಿರು.
ಕೈ ತೆಗಿರಿ, ಮುಖನೇ ತೋರ್ಸಂಗಿಲ್ಲ ಅವರು,
ಇಲ್ಲ ಮತ್ತೆ.
ಮುಖನೇ ತೋರ್ಸಂಗಿಲ್ಲ ನೋಡಿ. ಏನಕ್ಕೆ ನಾಚಿಕೆನಾ?
ಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಈ ಥರ ಹಿಂಸೆ ಎಲ್ಲ ಕೊಡಂಗಿಲ್ಲ, ಹೋಗ ಆ ಕಡೆ.
ಕೈ ತೆಗೀರಿ.
<laughs>
ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಸುಮ್ಮನೆ ಇರ್ತೀಯಾ?